ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಸೊ ಏನು ಬಂದಿದೆ, ಪ್ರಮುಖವಾದ ಮಾಹಿತಿ ಬಂದಿದೆ. ಸೊ ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ, ಅದು
ಮಾಹಿತಿ ಬಂದಿರತಕ್ಕಂಥದ್ದು ಹದಿಮೂರು ಐದು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಇದು ಅಫಿಷಿಯಲ್ ಆಗಿ ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಚೇರಿ ಕಡೆಯಿಂದಲೇ ಬಂದಿರ್ತದೆ ಇದು. ಸೊ ನೆಕ್ಸ್ಟ್ ನೋಡಿ ಇಲ್ಲಿ, ಸೊ ವಿಷಯ ಏನಪ್ಪ ಅಂದ್ರೆ ಇಲ್ಲಿ, ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಿಗೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶ ದಾಖಲಾತಿಗೆ ಸಂಬಂಧಿಸಿದಂತೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿ ಸೊ ಆಲ್ರೆಡಿ ಪರೀಕ್ಷೆಯನ್ನು ಬರ್ದಿರ್ ಬರೆದಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಪ್ರಮುಖವಾದ ಮಾಹಿತಿ ಅಂತ ಹೇಳ್ತಾ ಬರ್ಬೋದು ನೀವು ಇಲ್ಲಿ. ಸೊ ನೋಡ್ತಾ ಬರ್ಬೋದು ನೀವು ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ವಸತಿ ಶಾಲೆಗಳು ಬರ್ತಾವಲ್ಲ, ಸೊ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಏನು ಬರ್ತಾವಲ್ಲ, ಸೊ ಆರನೇ ತರಗತಿ ಪ್ರವೇಶ ಪಡೆಯಲು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ admission for Morarji Desai residential school ಸೇವೆಯ ವೆಬ್ಸೈಟ್ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳಿಗೆ ಸೊ ನಿರ್ದೇಶನಾಲಯ ವತಿಯಿಂದ ಪ್ರವೇಶ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆಲ್ರೆಡಿ ಪ್ರವೇಶ ಹೊರಡಿಸ್ಯಾರ. ಮತ್ತು ನೀವು ಮುಂದುವರೆದು ಏನು ಮಾಡಿದ್ದೀರಿ ಈಗ ಆಲ್ರೆಡಿ ಸೊ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆಯನ್ನು ಬರೆದಿರ್ತಾರೆ. ಸೊ ಇದ್ರದ್ದು ಮುಂದುವರೆದು ಈಗ ಕೀ ಆನ್ಸರ್ ಬಿಡುವುದನ್ನು ಬಾಕಿ ಉಳಿಸಿದ್ದಾರೆ. ಸೊ ಅದನ್ನು ಕೂಡ ಬಿಡ್ತಾ ಬರ್ತಾರೆ. ಸೊ ಇವತ್ತು ಬಿಟ್ಟಿರ್ತಕ್ಕಂಥ ಪ್ರಮುಖ ಮಾಹಿತಿ ಏನಪ್ಪ ಅಂದರೆ, ಸೊ ಇದು ಏನಿಲ್ಲ, ಇಲ್ಲಿ ನೋಡ್ತಾ ಬರ್ಬೋದು ನೀವು. ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ದಾರೆ ಇಲ್ಲಿ. ಸೊ ಶಾಲೆಯ ಆದ್ಯತೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಶಾಲೆಗಳ ಆದ್ಯತೆಯನ್ನು ನಮೂದಿಸಲು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಧಿಕೃತ ಜಾಲತಾಣದಲ್ಲಿ ಇಲ್ಲಿ ಏನಿದೆ ಅಲ್ಲ, ಈ ವೆಬ್ಸೈಟ್ ಮುಖಾಂತರ ನೀವೇನು ಮಾಡಬೇಕು, ಶಾಲೆಯನ್ನು ಆದ್ಯತೆ ಕೊಡ್ತಾ ಬರ್ಬೇಕು. ಯಾವ್ಯಾವ ಶಾಲೆ ತಗೊಂತೀರ ಅನ್ನೋದನ್ನು ಆದ್ಯತೆ ಕೊಡ್ತಾ ಬರ್ಬೇಕಂತ ಹೇಳಿದ್ದಾರೆ. ಯಾರು ಕೊಡ್ಬೇಕು ಇದನ್ನಂದ್ರೆ, ಆಗಿ ನೀವು ಯಾರು ಎಕ್ಸಾಮನ್ನು ಬರೆದಿರ್ತಿರಲ್ಲ ಅಂಥ ವಿದ್ಯಾರ್ಥಿಗಳು ನೀವು ಕೊಡ್ತಾ ಬರಬೇಕು. ಪ್ರಸ್ತುತ ಬರೆದಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಹೇಳಿದ್ದಾರೆ. ಈ ಪಾಯಿಂಟ್ ನೆನ್ಪಿಟ್ಕೋಬೇಕು. ಸೊ ಸಮಯ ಎಲ್ಲಿದೆ ಎಲ್ಲಿವರೆಗೆ ಅಂದರೆ, ಸೊ ನೋಡಿ ಇಲ್ಲಿ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶ ಕಲ್ಪಿಸಿದ. ಇಷ್ಟರ ಒಳಗಾಗಿ ನೀವು ಸ್ಕೂಲ್ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ಅಭ್ಯರ್ಥಿಗಳು ಸೊ ಬರೆದಿರ್ತೀರ ಅವರು ಶಾಲೆಗಳಿಗೆ ಆದ್ಯತೆ ನಮೂದಿಸಲು ಸಂಬಂಧಪಟ್ಟ ಪ್ರಾಂಶುಪಾಲರು, ತಾಲೂಕು ಅಲ್ಪಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳು ಶಾಲೆಗಳ ಆದ್ಯತೆಯನ್ನು ನಮೂದಿಸಲು ಕ್ರಮ ಕೈಗೊಳ್ಳಲು ಸೂಚಿಸಿದೆ. ಸೊ ನೋಡಿ, ನೀವು ಯಾರಿಗೆ ಮಾಹಿತಿ ಕೇಳಬೇಕಂದ್ರೆ ಆ ಸ್ಕೂಲಿಗೆ ಸಂಬಂಧಿಸಿದಂಥ ಪ್ರಿನ್ಸಿಪಾಲ್ಗೆ ಬೇಕಾದರೂ ಕೇಳ್ಬೋದು. ಸೊ ಅಥವಾ ನೀವು ಎಲ್ಲಿ ಕೇಳ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇಲಾಖೆ ಏನು ತಾ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗಳು ಇರ್ತಾರಲ್ಲ ಅವ್ರನ್ನ ಬೇಕಾದರೂ ಕೇಳ್ಬೋದು. ಅಥವಾ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರದ ಸಿಬ್ಬಂದಿಗಳನ್ನು ಕೂಡ ನೀವೇನು ಮಾಡ್ಬೋದು, ಮಾಹಿತಿ ಕೇಳಿ ಪಡೀಬೋದು. ಸೊ ನಿಮಗಾಗಿ ನಿಮ್ಮ ಇನ್ನೂ ಏನು ಮಾಡಿದ್ದಾರೆ ನೋಡು, ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಆಲ್ರೆಡಿ ಏನು ಮಾಡಿದ್ದಾರೆ, ಇದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ಸೊ ಮೆಸೇಜ್ ಮೂಲಕ ವಾಟ್ಸಪ್ ಮೂಲಕ ಕಳಿಸಿದ್ದಾರಂತೆ. ಇನ್ನೂ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ನೀವು ಇಲ್ಲಿ. ಸೊ ಇವೇನು ಎರಡು ನಂಬರ್ ಇದ್ದಾವಲ್ಲ, ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ತಾ ಬರ್ಬೋದು, ಅಥವಾ ಈ ನಂಬರ್ಗೆ ಕೂಡ ನೀವು ಸೊ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡಿತಾ ಬರ್ಬೋದು. ಸೊ ಅದನ್ನು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಳೋದು ಅನ್ನೋದ್ರ ಕುರಿತು ಬಗ್ಗೆ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ವಿಡಿಯೋ ಮಾಡ್ತಾ ಬರ್ತೀವಿ. ಸೊ ಅವು ಸ್ಕೂಲ್ಗಳು ಎಷ್ಟಿದಾವೆ ಅನ್ನೋದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ನೋಡೋದಾದರೆ, ಕೈಪಿಡಿಯನ್ನು ಬಿಟ್ಟಿದ್ದಾರೆ. ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಕೈಪಿಡಿ ಅಂತ ಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ಇದರಲ್ಲಿ ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ಕೂಡ ನೀವು ಒಂದೊಂದಾಗಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಪ್ರಮುಖವಾಗಿ ಇಲ್ಲಿ ಇವತ್ತಿನ ದಿನ ನೋಡೋದಾದರೆ, ಸೊ ಇದನ್ನು ಆಲ್ರೆಡಿ ಹೇಳಿದ್ದಾರೆ. ಒಟ್ಟು ಶಾಲೆಗಳ ಸಂಖ್ಯೆ ಗೊತ್ತಿರಲಿ ನಿಮಗೆ. ಸೊ ಅಲ್ಪಸಂಖ್ಯಾತರ ಸೊ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಎಷ್ಟಿದಾವೆ ಅಂತ ಕೇಳಿದ್ರೆ ಎರಡು ನೂರ ಐವತ್ತು ಶಾಲೆಗಳು ಕಂಡು ಬರ್ತವೆ. ಸೊ ಒಟ್ಟು ಸುಮಾರು ಹದಿನೈದು ಸಾವಿರ ಸೀಟುಗಳು ಕೂಡ ಲಭ್ಯವಿದ್ದಾವೆ. ಸೊ ಯಾವೆಲ್ಲ ಶಾಲೆಗಳು ಇದ್ದಾವೆ, ಯಾವ ಡಿಸ್ಟಿಕಲ್ಲಿ ಎಷ್ಟು ಶಾಲೆಗಳಿದಾವೆ ಅನ್ನೋದ್ರ ಕುರಿತು ಇಲ್ಲೇ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಬಂದಿದ್ದಾರೆ. ಸೊ ಆದರೆ ನಿಮ್ಗೆ ಗೊತ್ತಿರಲಿ, ಮೌಲಾನಾ ಆಜಾದ್ ಮಾದರಿ ಶಾಲೆಗೆ ಎಷ್ಟು ಸೀಟ್ ಅಂತಂದರೆ ಅರವತ್ತು ಸೀಟನ್ನು ಕನ್ಸಿಡರ್ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ನೆಕ್ಸ್ಟು ವರ್ಗವಾರು ಮೀಸಲಾತಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಕುರಿತು ನೀವು ನೋಡ್ತಾ ಬಂದ್ರಿ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಸಂಬಂಧಿಸಿದಂತೆ. ಸೊ ಸೊ ನೋಡಿ ಇಲ್ಲಿ ಪ್ರತಿ ಶಾಲೆಯ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಒಟ್ಟು ಅರವತ್ತು ಸೀಟುಗಳು. ಸೊ ಆದರೆ ಮೀಸಲಾತಿ ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತೆ ಯಾರು ಅಲ್ಪಸಂಖ್ಯಾತರ ಅಡಿಯಲ್ಲಿ ಬರ್ತಿರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ನಲವತ್ತೈದು ಸೀಟುಗಳು, ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಅವರಿಗೆ ಸೊ ತೊಗೊತಾರೆ. ಅದು ಬಿಟ್ಟರೆ ಇತರ ವರ್ಗಗಳಿಗೆ ಎಷ್ಟು ತೊಗೊತಾರೆ ಅಂದರೆ ಇಪ್ಪತ್ತೈದು ಪರ್ಸೆಂಟ್ ಏನು ಮಾಡ್ತಾರೆ ತೊಗೊತಾರೆ, ಅಂದರೆ ಹದಿನೈದು ಹುಡುಗರು. ಸೊ ಹೆಣ್ಣು ಮಕ್ಕಳಿಗೆ ಐವತ್ತರ ಐವತ್ತರಷ್ಟು ಸ್ಥಾನಗಳನ್ನ ಏನು ಮಾಡ್ತಾರೆ ಮೀಸಲಾತಿ ಮೀಸಲು ಇಡ್ತಾ ಬರ್ತಾರೆ ಇಲ್ಲಿ. ಸೊ ಮುಂದುವರೆದು ನೋಡ್ರಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನೇ ಕೊಟ್ಟಿದ್ದಾರೆ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಎಷ್ಟು, ಕ್ರಿಶ್ಚಿಯನ್ಗೆ ಎಷ್ಟು, ಜೈನರಿಗೆ ಎಷ್ಟು, ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಬಂದಿದ್ದಾರೆ. ಸೊ ನೀವು ಬೇಕಾದರೆ ಸೊ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಮುಖಾಂತರ ಈ ಪಿ ಡಿ ಎಫನ್ನು ಹಾಕಿರ್ತೀನಿ. ಸೊ ಅದನ್ನು ಡೌನ್ಲೋಡ್ ಮಾಡಿಬಿಟ್ಟು ನೀವು ನೋಡ್ತಾ ಬರ್ಬೋದು ಇಲ್ಲಿ, ಅಥವಾ ಡೈರೆಕ್ಟ್ ವೆಬ್ಸೈಟ್ನಲ್ಲಿ ಕೂಡ ಇದು ಸಿಗ್ತದೆ, ಅಲ್ಲಿ ಕೂಡ ಚೆಕ್ ಮಾಡಿ ಇದ್ದಾರೆ. ಸೊ ಅಂತಿಮ ಆಯ್ಕೆ ಪಟ್ಟಿಯನ್ನು ನಿಮ್ಗೆ ಹೇಳಿದ್ದಾರೆ. ಸೊ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಆಯ್ಕೆ ಪಟ್ಟಿಯನ್ನು ಬಿಡ್ತೀವಿ ಅಂತಲೂ ಕೂಡ ಹೇಳ್ತಾ ಬಂದಿದ್ದಾರೆ. ಸೊ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ದಿನಾಂಕ ಅಂತ ಅವರೇ ಮೊದಲು ಬಿಟ್ಟಿರೋದು, ಸ್ವಲ್ಪ ಒಂದಿನ ಅಥವಾ ಎರಡು ದಿನ ಹೆಚ್ಚು ಕಡಿಮೆ ಆಗ್ತದೆ. ಇಷ್ಟು ಒಳಗಾಗಿ ನಿಮ್ದು ಏನು ಮಾಡ್ತಾರೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಕೂಡ ಸೊ ಬಿಡ್ತಾ ಬರ್ತಾರೆ ಇಲ್ಲಿ. ಸೊ ಕೀ ಆನ್ಸರು ಕೂಡ ಬಿಡಬೇಕಿತ್ತು ಆ್ಯಕ್ಚುಲಿ ಈ ಟೈಮ್ ಒಳಗೆ, ಸೊ ಬಿಟ್ಟಿಲ್ಲ. ಸೊ ಇನ್ನೊಂದು ಟೂ ಡೇಸ್ ಒಳಗಡೆ ಸೊ ಕೀ ಆನ್ಸರ್ ಕೂಡ ಬಿಡ್ತಾ ಬರ್ತಾರೆ ಇಲ್ಲಿ. ಕೆಳಗೆ ನೋಡಿ ಇಲ್ಲಿ, ಸೊ ಎರಡುನೂರ ಐವತ್ತು ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ಗಳ ಬಗ್ಗೆ ಇಲ್ಲಿ ಡಿಟೇಲ್ ಆಗಿ ನೋಡೋದಾದರೆ, ಸೊ ಬಾಗಲಕೋಟೆಯಲ್ಲಿ ಇಲ್ಲಿ ನೋಡಿದೆ, ಈ ಕಡೆ ಇರ್ತಕ್ಕಂಥದ್ದು, ಸೊ ಈ ಕಡೆ ಇರ್ತಕ್ಕಂಥದ್ದೆಲ್ಲ ಏನು ಡಿಸ್ಟಿಕ್ ಆಗಿರ್ತದೆ, ಈ ಕಡೆ ಇರೋದು ಸೊ ತಾಲೂಕಾಗಿರ್ತದೆ. ಸೊ ನಂತರ ಮುಂದುವರೆದು ಇದು ಏನಪ್ಪ ಅಂದರೆ ಇದು ಸ್ಕೂಲ್ ನೇಮ್ ಆಗಿರ್ತದೆ. ಇದನ್ನ ಏನು ಮಾಡ್ಬೋದು ನೀವು ಇಲ್ಲಿ ಪ್ರತಿ ಸ್ಕೂಲ್ ವೈಸು ಇದ್ದ ಇದಾವೆ ಇಲ್ಲಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನೀವು ಯಾವ ತಾಲೂಕಿನವರು ಅಥವಾ ಯಾವ ಡಿಸ್ಟ್ರಿಕ್ನವ್ರು ಆಗಿರ್ತಿರಲ್ಲ, ಈ ಸಂಬಂಧಿಸಿದ ಸ್ಕೂಲ್ಗಳ ಬಗ್ಗೆ ಕೂಡ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ರೆ ಏನು ಮಾಡ್ಬೋದು ನೀವು, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ಮೂಲಕ ಏನು ಮಾಡ್ಬೋದು ನೀವು, ಸೊ ಮಾಹಿತಿಯನ್ನು ಪಡಿತಾ ಬರ್ಬೋದು. ಸೊ ಅಂದರೆ ವಸತಿ ಶಾಲೆಗಳನ್ನ ಯಾವ ರೀತಿ ಆಯ್ಕೆ ಮಾಡೋದು ಅನ್ನೋದ್ರ ಕುರಿತು ಇಲ್ಲಿ ಕೇಳಿದಾರಲ್ಲ, ಸೊ ನೀವೇನು ಮಾಡ್ಬೋದು, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಮಾಹಿತಿಯನ್ನು ಪಡಿಬೋದು. ಸೊ ಒಟ್ಟು ಕೊಟ್ಟಿದ್ದಾರೆ ಎಲ್ಲ ಡಿಸ್ಟಿಕ್ ಬಗ್ಗೆ ಕೊಟ್ಟಿದ್ದಾರೆ. ಒಟ್ಟು ಎರಡುನೂರ ಐವತ್ತು ಶಾಲೆಗಳನ್ನು ಕೂಡ ಇಲ್ಲಿ ಕೊಡ್ತಾ ಬಂದಿದ್ದಾರೆ.
ಇನ್ನೇನು ಮಾಡಿರಿ ನೀವು, ಸೊ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ಮುಖಾಂತರ ಏನು ಮಾಡ್ಬೋದು ನೀವು ಇಲ್ಲಿ, ಸೊ ನಂಬರ್ ಪಡೆದು ಕಾಂಟ್ಯಾಕ್ಟ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಪ್ರತಿಯೊಂದು ಶಾಲೆಗಳನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಈಗ ನೀವು ನೋಡ್ತಾ ಬರ್ಬೋದು, ಇಲ್ಲಿ ಪ್ರತಿಯೊಂದು ಶಾಲೆಗಳನ್ನು ಕೂಡ ಕೊಡ್ತಾ ಬಂದಿದ್ದಾರೆ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಏನು ಮಾಡಿರಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಸೊ ನಮ್ಮ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.